Dr sudhakar. ಇವತ್ತು ನಾವು ಮಾತಾಡ್ತಿರೋ topic joint pain in menopause, ಮುಟ್ಟು ನಿಲ್ಲುವಂಥ ಕಾಲದಲ್ಲಿ ಬರುವಂಥ ಒಂದು ಜಾಯಿಂಟ್ ಪೇನ್ ಬಗ್ಗೆ. ಕಾಮನ್ನಾಗಿ ಅವಾಗ ಏನು ಹೇಳ್ತಾರೆ ಪೇಷಂಟ್ಸಪ್ಪ ಅಂತಂದರೆ, ಕೈಕಾಲು ನೋವಿದೆ, ಆಮೇಲೆ ಊತ ಇದೆ, ಆಮೇಲೆ ಒಂದು ಸ್ಟಿಫ್ನೆಸ್ ಇದೆ, ಅಂದರೆ ಒಂದು ಬಿಗಿತವೆ ಕೈಕಾಲುಗಳು ಅಂತ ಹೇಳ್ತಾರೆ ಕಾಮನ್ನಾಗಿ. ಅದರ ಕಾರಣ ಏನಂತ ನಾವು ನೋಡ್ಲಿಕ್ಕೆ ಹೋದರೆ, ಒಂದು ಮೇನಪ್ಪ ಅಂತಂದರೆ ಆ ಮೆನೋಪಾಸಲ್ ಸ್ಟೇಜಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್, ಅಂದರೆ ಈ ಒಂದು ರೀಪ್ರೊಡಕ್ಟಿವ್ ಹಾರ್ಮೋನ್ಸ್ ಏನಿರ್ತವೆ ಅದರ ಒಂದು ಇಂಬ್ಯಾಲೆನ್ಸ್ ಆಗೋದ್ರಿಂದ ಈ ಜಾಯಿಂಟ್ ಪೇನ್ಗಳು ಕಾಣಿಸ್ಕೊಳ್ತವೆ. ಅದು ಯಾವ ಥರಪ್ಪ ಅಂದರೆ, ಲೋ ಈಸ್ಟ್ರೋಜನ್ ಲೆವೆಲ್ ಇದೆಯಲ್ಲ, ಯಾವಾಗ ಲೋ ಈಸ್ಟ್ರೋಜನ್ ಲೆವೆಲ್ ಇರುತ್ತೆ ಆವಾಗ ಈ ಕೊಲ್ಯಾಜಿನ್ ಪ್ರೊಡಕ್ಷನ್ ಕಮ್ಮಿ ಆಗುತ್ತೆ. ಕಾಮನ್ನಾಗಿ ಕೊಲ್ಯಾಜಿನ್ ಏನಪ್ಪ ಅಂದರೆ ಒಂದು ಪ್ರೋಟೀನ್ ಅದು. ಆಮೇಲೆ ಅದು ನಮ್ಮ ಒಂದು ಸ್ಕಿನ್ನಿಗೆ ಮತ್ತು ಒಂದು ಉಗುರುಗಳಿಗೆ ಮತ್ತು ನಮ್ಮ ಕಾರ್ಟಿಲೇಜಿಗೆ, ನಮ್ಮ ಬೋನಿಗೆ ಒಂದು ಸ್ಟ್ರೆಂತನ್ನಾಗಿರುತ್ತೆ. ಅದಕ್ಕೊಂದು ಸಪೋರ್ಟಿಂಗ್, ಆ ಫಂಕ್ಷನ್ಗಳಿಗೆಲ್ಲ ಸಪೋರ್ಟಾಗಿ ನಿಂತುಕೊಳ್ಳುವಂಥದ್ದು. ಅದು ಯಾವಾಗ ಈ ಒಂದು ಕೊಲ್ಯಾಜಿನ್ ಕಮ್ಮಿ ಆಗುತ್ತೋ ನಮ್ಮ ಒಂದು ಬೋನ್ಸಲ್ಲಾಗಿರ್ಬೋದು, ಕಾರ್ಟಿಲೇಜ್, ಆವಾಗ ಏನಾಗುತ್ತಪ್ಪ ಅಂದರೆ ಅದು ವೀಕ್ ಆಗ್ತವೆ ಬೋನ್ಸ್ಗಳಾಗಲಿ ಮತ್ತು ಒಂದು ಕಾರ್ಟಿಲೇಜ್ ಆಗಲಿ. ಕಾಮನಾಗಿ ಹೇಳ್ಬೋದಪ್ಪ ಅಂತಂದರೆ ಸವಿತ ಉಂಟಾಗುತ್ತೆ ಈ ಬೋನ್ಸಲ್ಲೂ ಮತ್ತು ಕಾರ್ಟಿಲೇಜಲ್ಲಿ ಸವಿತ ಉಂಟಾಗಿ ಅವಾಗ ಏನಾಗುತ್ತೆ, ಒಂದು inflammation ಕಂಡೀಷನ್ ಕಾಣುತ್ತೆ. ಅಂದರೆ ನೋವಾಗೋದು, ಸೆಳೆತ ಆಗೋದು, ಒಂದು ಊದ್ಕೊಳ್ಳೋದು, ಈ ಥರದ್ದೆಲ್ಲ ಕಾಣಿಸ್ಕೊಳ್ಳೋದ್ರಿಂದ ಅವರಿಗೆ ಒಂದು ಜಾಯಿಂಟಲ್ಲಿ ಪೇನ್ ಕಾಣಿಸ್ಕೊಳ್ಳುತ್ತೆ ಅಂತ ನಾವು ಹೇಳ್ಬೋದು. ಅದಾದ ನಂತರ ಅವರಿಗೆ ಏನೆಲ್ಲ ಸಿಂಪ್ಟಮ್ಸ್ ಇರ್ತಾವಂತ ನಾವು ನೋಡೋಣ. ಇರ್ತವೆ, ಆಮೇಲೆ ಒಂದು ಡಿಸ್ಕಂಫರ್ಟ್ ಇರುತ್ತೆ, ಆಮೇಲೆ ಆ ಒಂದು ಜಾಯಿಂಟಲ್ಲಿ ಊತ ಇರುತ್ತೆ, ಆಮೇಲೆ ಅದರಲ್ಲಿ ಒಂದು ಸ್ಟಿಫ್ನೆಸ್ ಇರುತ್ತೆ. ಕಾಮನಾಗಿ ಯಾವ ಥರ ಹೇಳ್ತಾರಪ್ಪ ಅಂದರೆ, ಕುಂತ್ಕೊಂಡ್ರೆ ಏಳಕ್ಕೆ ಬರಲ್ಲ, ಕೆಳಗಡೆ ಕೂತ್ಕೊಂಡ್ರೆ ಏಳಲಿಕ್ಕೆ ತುಂಬ ಕಷ್ಟ ಆಗುತ್ತೆ, ಒಂದು ಸ್ಟಿಫ್ನೆಸ್ ಆಗಿಬಿಟ್ಟಿರ್ತವೆ, ಅಂದರೆ ಹಿಡ್ಕೊಂಡಂಗೆ ಆಗಿಬಿಟ್ಟಿರ್ತವೆ ಅಂತ ಹೇಳ್ತಾರೆ. ಈ ಥರದ್ದಾಗಿರ್ಬೋದು. ಆಮೇಲೆ ಈ ಎಲ್ಲ ತೊಂದರೆಗಳು ಏನಾಗುತ್ತೆ, ಈ ಜಾಯಿಂಟ್ ಪೇನಲ್ಲಿ ಬರುವಂಥ ಇವೆಲ್ಲ ತೊಂದರೆಗಳನ್ನು ನಾವು ಯಾವ ಥರ ಪ್ರಿವೆಂಟ್ ಮಾಡ್ಬೋದು ಅಂತ ನೋಡೋಣ. ಫಸ್ಟು ಪ್ರಿವೆನ್ಷನ್ನಲ್ಲಿ ಬರೋದೇನಪ್ಪ ಅಂತಂದರೆ ಬ್ಯಾಲೆನ್ಸ್ ಡಯಟ್, ಅಂದರೆ ಸಮ ಪ್ರಮಾಣದಲ್ಲಿರುವಂಥ ಒಂದು ಪ್ರೋಟೀನು, ಫ್ಯಾಟು ಮತ್ತು ಒಳ್ಳೆ ಗುಡ್ ಕಾರ್ಬೋಹೈಡ್ರೇಟ್ಸು, ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ಸು ಮತ್ತು ಎಸೆನ್ಷಿಯಲ್ ವಿಟಮಿನ್ಸು ಮತ್ತು ಮಿನರಲ್ಸು, ಫೈಬರು, ಇದನ್ನು ನಾವು ಏನಂತೀವಿ ಅಂದರೆ ಕಾಮನ್ನಾಗಿ ಒಂದು ಬ್ಯಾಲೆನ್ಸ್ ಡಯಟ್ ಅಂತೀವಿ. ದಿನಕ್ಕೆ ಬೇಕಾಗುವಂಥ ಒಂದು ಡಯಟ್. ಈ ಡಯಟ್ ಏನಿದೆಯಲ್ಲ, ಕಾಮನ್ನಾಗಿ ಈ ಬ್ಯಾಲೆನ್ಸ್ ಡಯಟ್ ತೊಗೊಳ್ಬೇಕು ಇಂಥ ಪೇಷಂಟ್ಗಳು. ಅದಾದ ನಂತರ ಇದರಲ್ಲಿ ಅಂದ್ರೆ ಫೈಟೋ ಈಸ್ಟ್ರೋಜನ್ಸ್ ಅಂತ ಬರ್ತವೆ ಕಾಮನ್ನಾಗಿ. ಅವು ಯಾವಪ್ಪ ಅಂತಂದ್ರೆ ಸೋಯಾಬೀನಲ್ಲಿ ಹೆಚ್ಚಿರ್ತವೆ, ಸೋಯಾಬೀನ್ ಆಗ್ಬೋದು, ಆಮೇಲೆ ಯಾವುದು ಯಾವುದು ಅಗಸಿ ಬೀಜ ಅಂತ ಹೇಳ್ಬೋದು, ಒಂದು ಎಳ್ಳು ಅಂತ ಹೇಳ್ಬೋದು, ಈ ಥರದ್ದೆಲ್ಲ ಇದ್ದಾವೆ. ಅವುಗಳು ಈಸ್ಟ್ರೋಫೈಟೋಜನ್ಸ್ ಏನಿದ್ದಾವಲ್ಲ, ರಿಚ್ ಇನ್ ಈಸ್ಟ್ರೋಫೈಟೋಜನ್ಸ್ ಇರೋಂಥ ಆಹಾರಗಳನ್ನು ಇವರು ಈ ಪೇಷಂಟು ತೊಗೊಳ್ಬೇಕಾಗುತ್ತೆ. ಆಮೇಲೆ ಅದ್ರ ಜೊತೆಗೆ ಕ್ಯಾಲ್ಶಿಯಂ ರಿಚ್ ಇರುವಂಥ ಆಹಾರ ಪದಾರ್ಥಗಳು, ಆಮೇಲೆ ಒಮೆಗಾ 3 ಇರುವಂಥ ಆಹಾರ ಪದಾರ್ಥಗಳು ಮತ್ತು ವಿಟಮಿನ್ ಡಿ, ಸನ್ಲೈಟ್ ಮೇನಾಗಿ ಅಂದರೆ ಸನ್ಲೈಟ್ ತೊಗೊಳ್ಳೋದಾಗಲಿ, ಈ ಥರದ್ದೆಲ್ಲ ಅವರು ದಿನನಿತ್ಯದಲ್ಲಿ ಒಂದು ಏನು ಸಪ್ಲಿಮೆಂಟ್ ಆಗಿ ಯಾರು ತೊಗೋಬೋದು, ಇಲ್ಲ ನ್ಯಾಚುರಲ್ ಆಗಿ ಬರುವಂಥ ಆಹಾರ ಪದಾರ್ಥಗಳನ್ನು ತೊಗೊಳ್ಳೋದು ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಎರಡನೇದು ಏನಪ್ಪ ಅಂದ್ರೆ, ಒಂದು ಇವರಿಗೆ ಮೊದಲೇ ಕೈಕಾಲು ನೋವಿರುತ್ತೆ. ನಾವು ಓವರ್ ಎಕ್ಸಸೈಸ್ ಮಾಡಿ ಅಂತಲೇ ಹೇಳೋಕ್ಕಾಗಲ್ಲ. ಅವ್ರಿಗೆ ಎಷ್ಟಾಗುತ್ತೆ ಅಷ್ಟು ಒಂದು ಸ್ಟ್ರೆಚಿಂಗ್ ಎಕ್ಸಸೈಸ್ಗಳನ್ನು, ಅವ್ರ ಕೈಕಾಲು ನೋವು ಜಾಸ್ತಿ ಆಗಲಾರ್ದು ಅಂತ ಒಂದು ಎಕ್ಸಸೈಸ್ಗಳನ್ನು ಮಾಡೋದು ತುಂಬ ಉತ್ತಮವಾಗಿರುತ್ತೆ ಅಂತ ನಾವು ಹೇಳ್ಬೋದು. ಅದಾದ ನಂತರ ಮತ್ತೆ ಆಮೇಲೆ ವಯಸ್ಸಾಯ್ತಂತ ಸುಮ್ಮನೆ ಕೂರೋದಲ್ಲ, ಸಾಧ್ಯವಾದಷ್ಟು ಅವರಿಗೆ ಎಷ್ಟಾಗುತ್ತೆ ಕೈಲಿ ಕೆಲಸ ಮಾಡೋದಾಗಲಿ, ಒಂದು ಸೆಡೆಂಟರಿ ಲೈಫ್ ಸ್ಟೈಲ್ ಮಾಡೋದು ಬೇಡ. ಸಾಧ್ಯವಾದ ಸಣ್ಣ ಪುಟ್ಟಗಳ ಕೆಲಸಗಳನ್ನು ಮಾಡಬೇಕು. ಆಮೇಲೆ ಏನಾದರೂ ಒಂದು ಬ್ಯಾಡ್ ಹ್ಯಾಬಿಟ್ ಇತ್ತಪ್ಪ ಅಂದ್ರೆ ಅದನ್ನು ಬಿಡೋದಾಗಲಿ. ಕಾಮನಾಗಿ ಇಂಡಿಯನ್ಸ್ ಮಹಿಳೆಯರಲ್ಲಿ ಅಂಥ ಬ್ಯಾಡ್ ಹ್ಯಾಬಿಟ್ಗಳು ಏನಿರಲ್ಲ. ಈ ಒಂದು ವೇಳೆ ಇದ್ದಿದ್ದಪ್ಪ ಅಂತ ಹೊರಗಡೆ ಫುಡ್ ತಿನ್ನೋದಾಗಲಿ, ಈ ಥರ ಒಂದು ಫ್ರೈಡು, ಜಂಗು, ಈ ಥರ ಶುಗರಿ ಫ್ರೂಟ್ಸು ಅಂಥವೆಲ್ಲ ತಿನ್ನೋದಿತ್ತಪ್ಪ ಅಂದರೆ ಸ್ವಲ್ಪ ಕಮ್ಮಿ ಮಾಡಿಕೊಂಡು ಒಳ್ಳೆ ಬ್ಯಾಲೆನ್ಸ್ ಡಯಟು, ಹಣ್ಣು ಹಂಪಲು ತರಕಾರಿಗಳನ್ನು ತಿನ್ಬೋದು. ಆಮೇಲೆ ಇದನ್ನು ಯಾವ ಥರ ನಾವು ಈಗ ಪ್ರಿವೆಂಟ್ ಮಾಡೋದಾಯಿತು, ಮತ್ತು ಯಾವ ಥರ ಇನ್ಸ್ಟೆಂಟಾಗಿ ರಿಲೀಫ್ ತೊಗೊಳ್ಬೋದಪ್ಪ ಅಂತಂದರೆ, ಈಗ ಒಂದು ಪಾದದಲ್ಲಿ ನೋವಿದೆ, ಪಾದದ ಜಾಯಿಂಟಲ್ಲಿ ನೋವಿದ್ದಾಗ ನಾವು ಒಂದು ಎಪ್ಸಮ್ ಸಾಲ್ಟ್ ಅಂತ ಬರುತ್ತೆ, ಅದು ನೀರಲ್ಲಿ ಹಾಕಿ ಒಂದು 10-15 ನಿಮಿಷ ಕಾಲಿಟ್ಕೊಂಡಾಗ ಅದು ಒಂದು ಸ್ವಲ್ಪ ರಿಲೀಫ್ ಕೊಡುತ್ತೆ. ಒಬ್ಬೊಬ್ಬರಿಗೆ ಯಾವ ಥರ ಇರುತ್ತೆ ಅಂದರೆ, ಈ ಜಾಯಿಂಟ್ ಪೇನ್ ಇರುತ್ತೆ, ಅವರಿಗೆ ಒಂದು ಏನು ಐಸ್ ಟ್ಯೂಬ್ ಇಟ್ಕೊಂಡಾಗ, ಐಸ್ ಟ್ಯೂಬ್ ಅಪ್ಲೈ ಮಾಡೋದ್ರಿಂದ ಐಸ್ ಟ್ಯೂಬ್ ಇಟ್ಟಾಗ ಅದು ಜಾಯಿಂಟ್ ಪೇನ್ ಸ್ವಲ್ಪ ರಿಲೀಫ್ ಕೊಡುತ್ತೆ. ಒಬ್ಬೊಬ್ಬರಿಗೆ ಹೀಟ್ ಅಪ್ಲಿಕೇಶನ್ ಮಾಡ್ಕೊಂಡಾಗೂ ಅದು ಒಂದು ಜಾಯಿಂಟ್ ಪೇನು ರಿಲೀಫ್ ಕೊಡ್ಬೋದು. ಆಮೇಲೆ ಮಸಾಜ್ ಮಾಡೋದ್ರಿಂದನೂ ಕೂಡ ಒಂದು ಅಲೋವೆರಾ ಜೆಲ್ಲಿಂದ ಮಸಾಜ್ ಮಾಡ್ಬೋದು, ಇಲ್ಲಾಂದರೆ ಎಣ್ಣೆಗಳಿಂದ ಒಂದು ಸೆಸ್ಮಿ ಆಯಿಲ್ ಅಂದರೆ ಒಂದು ಯಾವುದು ಎಳ್ಳು ಎಣ್ಣೆಯಿಂದನೂ ಕೂಡ ಮಸಾಜ್ ಮಾಡ್ಬೋದು, ಅದು ಕೂಡ ಒಂದು ಒಳ್ಳೆ ರಿಲೀಫ್ ಸಿಗುತ್ತೆ. ಅದಾದ ನಂತರ ಈ ಒಂದು ಫಿಸಿಯೋಥೆರಪಿ ಅಂತಾರಲ್ಲ, ಆ ಫಿಸಿಯೋಥೆರಪಿ ಕೂಡ ಹೋಗ್ಬೋದು, ಅದರಿಂದ ಕೂಡ ಎಷ್ಟು ಅನುಕೂಲ ಇದೆ ಅಂತ ಹೇಳ್ಬೋದು. ಆಮೇಲೆ ನಮ್ಮ ಹೋಮಿಯೋಪತಿಯಲ್ಲಿ ಇದಕ್ಕೆ ಯಾವ್ಯಾವ ಮೆಡಿಸಿನ್ಸ್ ಇದೆಯಪ್ಪ ಅಂದರೆ, ಕಾಮನ್ ಆಗಿ ನೋಡೋಕೆ ಹೋದರೆ ರಸ್ಟಾಕ್ಸು, ಬ್ರಯೋನಿಯಾ, ಆರ್ನಿಕಾ, ಲೆಡಂಪಾಲು, ರೂಟಾ, ಈ ಥರದ್ದು ತುಂಬ ಮೆಡಿಸಿನ್ಸ್ ಇದೆ. ಆ ಮೆಡಿಸಿನ್ಸ್ಗಳಿಂದ ಕೂಡ ಉತ್ತಮ ರಿಸಲ್ಟ್ ಇದೆ. ಫೈನಲ್ ಆಗಿ ಹೇಳೋದಪ್ಪ ಅಂತಂದರೆ, ಇವರು ಮೇನಾಗಿ ಒಂದು ಬ್ಯಾಲೆನ್ಸ್ ಡಯಟು ಮತ್ತು ಒಳ್ಳೆ ಮೆಡಿಸಿನ್ಸು ತೊಗೊಳೋದ್ರಿಂದ ಇದನ್ನು ಎಷ್ಟೋ ಹತೋಟಿಗೆ ತರ್ಬೋದು. Okay friends, thank you.